ಕಾಶ್ಮೀರದಲ್ಲಿ ನಡೆದ ಉಗ್ರರ ಅಟ್ಟಹಾಸ ದೇಶಾದ್ಯಂತ ಕೆಂಗಣ್ಣಿಗೆ ಗುರಿಯಾಗಿದೆ. ಅದರಲ್ಲೂ ಸಿಲಿಕಾನ್ ಸಿಟಿಯ ಇಬ್ಬರು ಟೆರರ್ ಅಟ್ಯಾಕ್ನಲ್ಲಿ ಬಲಿ ಆಗಿರುವುದಕ್ಕೆ ಬೆಂಗಳೂರಿನಲ್ಲಿ ರೋಷಾಗ್ನಿ ಧಗಧಗಿಸುತ್ತಿದೆ. ಇಂದು ಕೂಡ ಕಾಶ್ಮೀರಿ ಘಟನೆಯನ್ನ ಖಂಡಿಸಿ ಹಿಂದೂ ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸಿದ್ರು. ರಾಜಾಜಿನಗರದ ಮಂಜುನಾಥ ನಗರದಲ್ಲಿ ಕೇಸರಿ ಯುವ ಸೇನೆಯಿಂದ ಶಂಕಿತ ಉಗ್ರರ ಫೋಟೋಗಳಿಗೆ ಬೆಂಕಿ ಹಚ್ಚಿ Protest ಮಾಡಿದ್ರು. ನಾಲ್ವರು ಶಂಕಿತ ಉಗ್ರರ ಫೋಟೋಗಳಿಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ಹೊರಹಾಕಿದ್ರು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕೇಸರಿ ಯುವ ಸೇನೆಯಿಂದ ಏನು ಪ್ರವಾಸಿಗರು
ಭಾರತೀಯ ಸೇನೆಗೆ, ಭಾರತೀಯ ಸೇನೆಗೆ, ಭಾರತೀಯ ಸೇನೆಗೆ ಕೊನೆಯಾಗಲಿ, ಕೊನೆಯಾಗಲಿ,
ಪಾಕಿಸ್ತಾನ ಕೃತ್ಯ ಕೊನೆಯಾಗಲಿ.
ಕೊನೆಯ.
ನಮ್ಮ ಸೈನಿಕರನ್ನ ಎದುರಿಸೋ ತಾಕತ್ತಿಲ್ಲ ಅವ್ರಿಗೆ. ಅದರಿಂದ ಹಿಂದೆಯಿಂದ ಬಂದು ಅಮಾಯಕರಾದ ಪ್ರವಾಸಿಗರನ್ನ ಗುರಿ ಇಟ್ಟು ಅವ್ರಿಗೆ ಸಾವನ್ನಪ್ಪಿರ್ತಾರೆ. ಅದರಿಂದ ಇವ್ರಿಗೆ ನಿಜವಾಗ್ಲೂ ತಾಕತ್ತಿದ್ರೆ ನಮ್ಮ ಸೈನ್ಯದ ಮುಂದೆ ಬಂದು ನಿಂತ್ಕೋಬೇಕು. ಇವ್ರಿಗೆ ಆ ಧೈರ್ಯನೂ ಇಲ್ಲ. ಅದರಿಂದ ಯಾವುದೋ ಒಂದು ಧರ್ಮದ ಹೆಸರಲ್ಲಿ ಇವರು ಈ ರೀತಿ ಕೃತ್ಯನ ಎಸಗಿದ್ದಾರೆ. ಇದಕ್ಕೆ ಆಲ್ರೆಡಿ ನರೇಂದ್ರ ಮೋದಿಯವರು ಒಂದು ಸಿಂಧು ನದಿನ ಅಲ್ಲಿಗೇನು ಹಿಂದೆ ನೆಹರು ಅವ್ರ ಕಾಲದಲ್ಲಿ ಅದನ್ನು ಒಂದು ಟ್ರೀಟಿ ಆಗಿತ್ತು, ಅದನ್ನು ಆಲ್ರೆಡಿ ಅದನ್ನು ನಿಲ್ಲಿಸಿದ್ದಾರೆ. ಏನು ಇಲ್ಲಿನ ಏನು ರಾಯಭಾರಿಗಳು ಇಲ್ಲಿದ್ದವರು ಮತ್ತು ಆ ದೇಶದವರು ಕೂಡ ಅವರವರ ದೇಶಕ್ಕೆ ವಾಪಸ್ ಆಗಬೇಕು. ಮತ್ತು 48 ಗಂಟೆಗಳ ಕಾಲದಲ್ಲಿ ಅವರವರು ಎಲ್ಲ ಪಾಕಿಸ್ತಾನದವರಾಗಿರ್ಬೋದು, ನಮ್ಮ ದೇಶದಲ್ಲಿ ಯಾರ್ಯಾರು ಇದ್ದಾರೋ.
ಕಾಶ್ಮೀರದಲ್ಲಿ ಏನು 2014ರಿಂದ ನರೇಂದ್ರ ಮೋದಿಯವರ ಒಂದು ಸರ್ಕಾರ ಬಂದ ಮೇಲೆ ಯಾವುದೇ ರೀತಿಯ ಉಗ್ರಗಾಮಿ ಚಟುವಟಿಕೆಗಳು ನಡೆದಾಗ ತಕ್ಷಣ ಅದಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ ನರೇಂದ್ರ ಮೋದಿಯವರು. ಆದರೂ ಆ ಪಾಕಿಸ್ತಾನದ ಉಗ್ರಗಾಮಿಗಳು ಯಾವಾಗಲೂ ನಮಗೆ ಏನು ಮುಳ್ಳಾಗಿ ಕಾಡ್ತಾ ಇದ್ದಾರೆ ನಮ್ಮ ದೇಶಕ್ಕೆ, ನಮ್ಮ ಧರ್ಮಕ್ಕೆ. ಅವರು ಮೊನ್ನೆ ಪ್ರವಾಸಕ್ಕೆ ಹೊರಟಿದ್ದಂಥ ಯಾವುದೇ ಆಯುಧ ಇಲ್ಲದ ನಿರಾಯುಧರ ಮೇಲೆ ದಾಳಿ ಮಾಡಿ 26 ಜನರನ್ನ ಕೊಂದಾಕಿದ್ದಾರೆ. ಅಲ್ಲಿರೋರೇ ಹೇಳ್ತಾ ಇದ್ದಾರೆ, ಇಲ್ಲಿರೋ ಬೇರೆ ಬೇರೆ ಪಕ್ಷದವರು ಇಲ್ಲ ಧರ್ಮನ ನೋಡಿ ಹೊಡಿಲಿಲ್ಲ ಅಂತ. ಅಲ್ಲಿ ಯಾರ ಮನೆಯಲ್ಲಿ ಸಾವಾಗಿದೆ ಅವ್ರ ಮನೆಯವರು ಹೇಳ್ತಾ ಇದ್ದಾರೆ, ನೀನು ಹಿಂದೂನಾ ಅಂತ ಕೇಳಿ ಹೊಡೆದಿದ್ದಾರೆ.